ಸಹೋದರರೇ, ಸಹೋದರಿಯರೇ ಮತ್ತು ಮಾಧ್ಯಮದ ಗೆಳೆಯರ ಸ್ನೇಹಿತರೆ, ನಾನು ಹೆಸರು ಹೇಳಲಿಕ್ಕೆ ಹೋಗಲ್ಲ, ಯಾಕಂದ್ರೆ ತುಂಬಾ ಜನ ಲೀಡರ್ಸ್ ಇರೋದ್ರಿಂದ ತಪ್ಪಾಗ್ತದೆ. ಈಗಾಗಲೇ ನಮ್ಮ ಪ್ರಸನ್ನ ಅವರು ಬಹಳ ವಿವರವಾಗಿ ಈ ದೇಶದ ಇತಿಹಾಸ, ಆಮೇಲೆ ಮನುವಾದಿಗಳ ದೌರ್ಜನ್ಯ ಮತ್ತೆ ಇವತ್ತಿನ ಪರಿಸ್ಥಿತಿಯಲ್ಲಿ ಆಗ್ತಿರ್ತಕ್ಕಂಥ ಸಮಾಜದಲ್ಲಿ ಏನಿವತ್ತು ಅಲ್ಲೋಲ ಕಲ್ಲೋಲ ವ್ಯವಸ್ಥೆಯನ್ನ ಸೃಷ್ಟಿ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಕೂಲಂಕಷವಾಗಿ ಹೇಳಿದ್ರು. ಮೈಕ್ ಇದ್ದಿದ್ರೆ ಬಹುಶಃ ಬಹುಶಃ ದಾರಿಲಿ ಹೋಗೋರು ನಿಂತು ಕೇಳುವಂತ ರೀತಿಯಲ್ಲಿ ಪ್ರಸನ್ನ ಅವರು ಮಾತನಾಡಿದ್ರು. ಹಾಗೆ ನಮ್ಮ ಲಕ್ಷ್ಮಣ್ ಗೌಡರು ಕೂಡ ಮಾತಾಡಿದ್ರು, ಸುರೇಂದ್ರ ಗೌಡರು ಕೂಡ ಮಾತನಾಡಿದ್ದಾರೆ. ಬಂಧುಗಳೇ, ದಿನ ಬೆಳಗಾದ್ರೆ ನೀವು ಟಿವಿ, ದಿನಪತ್ರಿಕೆಗಳು, ವಾಟ್ಸಪ್ಗಳನ್ನ ನೋಡ್ತಾನೆ ಇದ್ದೀರಿ. ನಮ್ಮನ್ನ ಆಳ್ಕೊಳ್ತಕ್ಕಂಥ ಒಂದು ಕಾನೂನು ವ್ಯವಸ್ಥೆಯೇ ಸಂವಿಧಾನ. ಆ ಸಂವಿಧಾನ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ಮೂರು ಅಂಗಗಳು ಮತ್ತೆ ಪತ್ರಿಕಾ ರಂಗ ಸೇರಿ ಪ್ರಜಾಪ್ರಭುತ್ವಕ್ಕೆ ನಾಲ್ಕು ಕಗ್ಗಂಬಗಳವು. ಅದರಲ್ಲಿ ಯಾವುದೇ ಇದಾದ್ರೂ ಕೂಡ ಆ ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಕುಸಿತದೆ. ಇವತ್ತು ಅಂತ ಕೆಲಸ, ನೀಚ ಕೆಲಸವನ್ನ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅತಿ ಎತ್ತರದ್ದು ಸುಪ್ರೀಂ ಕೋರ್ಟ್. ಆ ಸುಪ್ರೀಂ ಕೋರ್ಟ್ನ ಮುಖ್ಯಸ್ಥರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರ ಬಗ್ಗೆ ಒಂದು ದೇವರ ಮೂರ್ತಿಗೆ ಯಾರೋ ಇದು ಮಾಡಿದ್ದಾರೆ, ತೊಂದರೆ ಮಾಡಿದ್ದಾರೆ ಅಂತ ಹೇಳಿ ಕೋರ್ಟ್ ಮುಂದೆ ಬರ್ತಾರೆ. ಈಗಾಗಲೇ ಅದನ್ನ ಪ್ರಸನ್ನ ಅವರು ಬಿಡಿಸಿ ಹೇಳಿದರು. ಮೂಲತಃ ಅವನು ನೆಟ್ಟಿಗೆ ಲಾಯರ್ಗಿರನೇ ಓದ್ಕೊಂಡಿಲ್ಲ. ಅವನು ಗೌರ್ಮೆಂಟ್ ಕಂಟ್ರೋಲ್ ಅದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ನ ಹಿಡಿತದಲ್ಲಿದೆ. ಇವನು ಏಕಾಏಕಿ ಬಂದು ಕೇಸ್ ಹಾಕ್ಲಿಕ್ಕೆ ಯಾರು ಇವನು? ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ನವರು ಬಂದು ಯಾರು ಲಾಯರ್ ಹಿಡಿದು ಮಾಡ್ಬೇಕು, ಅಥವಾ ಗೌರ್ಮೆಂಟೇ ಲಾಯರ್ ಇರ್ತಾರೆ ಅವ್ರ ಮೂಲಕ ಮಾಡಬೇಕು. ಅದನ್ನು ಬಿಟ್ಟು ಇವನಿಗೆ ವಿಶೇಷವಾದ ಅಭಿಮಾನ. ಭಾರತೀಯರದ ಎಲ್ಲರೂ ಎಲ್ಲ ಧರ್ಮಗಳ ಬಗ್ಗೆ ಸದಾ ಗೌರವವನ್ನ, ಸಮಾನ ಭಾವನೆಯನ್ನು ಹೊಂದಿ ನಾವು ಕರ್ಕೊಂಡು ಹೋಗ್ತಿದ್ದೀವಿ. ಅದೇ ನಮ್ಮ ಸಂವಿಧಾನದ ಮೂಲ ಉದ್ದೇಶ. ಜಾತ್ಯತೀತ ಮನೋಭಾವನೆ ಅಂದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮಗಳು, ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಜೈನರು, ಬೌದ್ಧರು, ಪಾರ್ಸಿಗಳು, ಸಿಖ್ಖರು ಎಲ್ಲರೂ ಕೂಡ ಈ ಭಾರತಾಂಬೆಯ ಮಕ್ಕಳು. ನೀವೆಲ್ಲ ಒಟ್ಟಿಗೆ ಬದುಕಬೇಕು ಅಂತಕ್ಕಂಥದ್ದೇ ಸೆಕ್ಯುಲರ್ ಅನ್ನೋ ಪದದ ಅರ್ಥ. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸೇರಿಸಿ ನೀವೆಲ್ಲ ಈ ಮಣ್ಣಿನ ಮಕ್ಕಳು ಒಟ್ಟಿಗೆ ಬದುಕಿ, ನಿಮ್ ನಿಮ್ಮ ಆಚರಣೆ, ಧರ್ಮ, ನಂಬಿಕೆ ಅವೆಲ್ಲ ನಿಮ್ಮ ಖಾಸಗಿಯವು. ಆದ್ರೆ ಒಬ್ಬರ ಧರ್ಮಕ್ಕೆ ಇನ್ನೊಬ್ಬರು ಯಾರು ಕೂಡ ಅಪಮಾನ ಮಾಡಬಾರ್ದು, ಅದ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಭಾರತ ದೇಶ ಅಂದಿನಿಂದ ಇಂದಿಗೆ ನಡ್ಕೊಂಡ್ಬಂದಿದೆ. ಇವತ್ತು ಸರ್ವ ಸಮಾಜಗಳಿಗೆ ಸಮಾನ ಗೌರವ, ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಂವಿಧಾನ. ಅದರಲ್ಲಿ ಶಾಸಕಾಂಗ ಕಾನೂನನ್ನು ಮಾಡ್ತದೆ, ಯೋಜನೆಗಳು ಕೊಡ್ತದೆ, ಕಾರ್ಯಾಂಗ ಆ ಕಾನೂನಿನಲ್ಲಿ ಯೋಜನೆಗಳನ್ನು ಜಾರಿ ಕೊಡ್ತದೆ.
ಅಲ್ಲಿ ಆಗ್ತಕ್ಕಂಥ ತಪ್ಪುಗಳು ಒಪ್ಪುಗಳ ಬಗ್ಗೆ ಜನ ಕೋರ್ಟಿಗೆ ಹೋಗ್ತಾರೆ ನ್ಯಾಯ ಕೇಳಿ. ಅದನ್ನ ನ್ಯಾಯಾಂಗದಲ್ಲಿ ಕೂತು ಚರ್ಚೆ ಆಗ್ತದೆ, ಕೊನೆಗೆ ತೀರ್ಪನ್ನು ಕೊಡ್ತಾರೆ. ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ ಮುಂದೆ ಹೋದಾಗ ಚೀಫ್ ಜಸ್ಟಿಸ್ ಹೇಳ್ತಾರೆ, ಅಲ್ಲಪ್ಪ ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಬರ್ತದೆ, ನೀವ್ ಯಾಕೆ ಇದರಲ್ಲಿ ಪರ್ಸನಲ್ ತಗೊಂಡು ಬರ್ತೀರಿ, ಹೋಗಿ ನಿಮ್ಮ ದೇವಸ್ಥಾನದ ಕಮಿಟಿಗಳಿರ್ತಾವ ಮತ್ತೆ ಏನೋ ಮಾಡಿ, ಇದಕ್ಕೆ ನಾನೇನು ಕೊಡ್ಲಿಕ್ಕೆ ಆಗುದಿಲ್ಲ ಅಂತಕ್ಕಂಥ ಹೇಳಿದ್ದಾರೆ. ಆಗ ಕುಪಿತಗೊಂಡಂತ ಆ ಮನೋವಾದಿ ಭಾವನೆ ಹೊಂದಿರತಕ್ಕಂತ ಆ ಕಿಶೋರ್ ಕುಮಾರ್ ಅಂತ ಹೆಸರು, ಕಿಶೋರ್ ರಾಕೇಶ್ ಕಿಶೋರ್ ಅಂತಕ್ಕಂಥ ವಕೀಲ, ಎಪ್ಪತ್ತೊಂದು ವರ್ಷ ಆತನ ಅನುಭವ ಎಷ್ಟು ದೊಡ್ಡದು. ಈಗ ಯಾರು ನಡ್ಕೊಳ್ತಾರ, ಅದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರ ಮೇಲೆ ಶೂ ಎಸ್ತಕ್ಕಂಥ ಉದ್ದಡತನವನ್ನ, ಅಹಂಕಾರವನ್ನ ಮತ್ತು ಅವನು ಅವನಿರ್ತಕ್ಕಂಥ ಕೋಮು ಭಾವನೆಯನ್ನ ಅವನು ಪ್ರದರ್ಶನ ಮಾಡ್ತಾನೆ ಅಂತ ಹೇಳಿದ್ರೆ ಅವನಿಗೆ ಯಾವ್ದ್ರಲ್ಲಿ ಹೊಡಿಬೇಕು ಹೇಳಿ. ಆದ್ರಿಂದ ನಾನು ಇವತ್ತು ಸಾರ್ವಜನಿಕವಾಗಿ ಹೇಳ್ತೇನೆ, ಆತನನ್ನ ಬಂಧಿಸಬೇಕು, ಅವನಿಗೆ ಕಾನೂನು ರೀತಿಯಲ್ಲಿ ಒಂದು ದಂಡವನ್ನ ಹಾಕಿ ಅವನಿಗೆ ಕಾನೂನು ಏನಂತಕ್ಕಂಥದ್ದನ್ನ ಸುಪ್ರೀಂ ಕೋರ್ಟ್ ತೋರಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇನೆ. ಮತ್ತೆ ಮೋದಿಯವರು ಬಾಯಿ ಉಪಚಾರಕ್ಕೆ ಹೇಳಿದ್ದಾರೆ, ಇದನ್ನ ನಾನು ಖಂಡಿಸ್ತೇನೆ ಅಂತ. ಅವ್ರದೇ ಸರ್ಕಾರ ಇರುವಾಗ ಯಾಕೆ ಅದ್ರ ಮೇಲೆ ಕ್ರಮ ತಗೊಳಕ್ ಹೇಳಿಲ್ಲ ಅವರು? ಅವ್ರು ಅಮಿತ್ ಶಾಗೆ ಹೇಳಿ ಕ್ರಮ ತಗೊಳ್ಳಿ ಅಂತ ಹೇಳ್ಬೋದಲ್ಲ, ಅವ್ರದೇ ಸ್ಟೇಟ್ ಗವರ್ಮೆಂಟ್ ಏನಿದೆ ನಡೆದಿದೆ. ಹಾಗಾಗಿ ಕಾಟಾಚಾರಕ್ಕೆ ಬಾಯಿ ಉಪಚಾರಕ್ಕೆ ಮಾಡ್ತಕ್ಕಂಥದ್ದನ್ನ ಪ್ರಧಾನಿಗಳು ಮೊದಲು ಬಿಡಬೇಕು. ಪ್ರಧಾನಿಯಾಗಿ ಒಂದು ಸಂವಿಧಾನದ head, chief justice of India, judiciary ಹೆಡ್ಗೆ ಅವಮಾನ ಆಯ್ತಂದ್ರೆ ಇಡೀ ನ್ಯಾಯಾಂಗ ವ್ಯವಸ್ಥೆಗೆ ಅಪಮಾನ. ಮತ್ತೆ ಅವನು ಯಾವ ಮನಸ್ಥಿತಿಯಲ್ಲಿ ಮಾಡಿರ್ಬೋದು? ಬಹುಶಃ ನಮ್ಮದೇ ಆದಂತ ಇದಿದೆ, ಸರ್ಕಾರ ಇದೆ, ನಾವೇನ್ ಮಾಡಿದ್ರು ನಡೀತದೆ ಅಂತಕ್ಕಂಥ ಭಾವನೆ ಬಂದು ಮಾಡಿ ಮಾಡಿದಾನೆ ಬಿಟ್ರೆ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಮೇಲೆ ಶೂ ಎಸ್ತಕ್ಕಂಥ ಧೈರ್ಯ ಇಲ್ಲಾಂದ್ರೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರಿಂದ ಇದು ಅತ್ಯಂತ ಖಂಡನೀಯ. ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಲೋಪಗಳು ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಇದರ ಬಗ್ಗೆ ಬಹಳ ಸೀರಿಯಸ್ ಆಗಿ ರಿವ್ಯೂ ಮಾಡಿ ಅವ್ರ ಮೇಲೆ ತಕ್ಷಣ ಆದೇಶಕ್ಕೆ ಕ್ರಮಕ್ಕೆ ಆದೇಶ ಮಾಡಬೇಕಂತ ಒತ್ತಾಯವನ್ನು ಮಾಡ್ತೇವೆ. ಮತ್ತೆಲ್ಲ ಜನ ಇವತ್ತು ಮನುವಾದಿಗಳು ದೇಶವನ್ನ ಆಳ್ತಾ ಇದ್ದಾರೆ. ಚತುರ್ವರ್ಣ ಸಿಸ್ಟಮ್ ವಾಪಸ್ ಬರಬೇಕು ಅಂತಕ್ಕಂಥ ಪ್ರಸನ್ನ ಹೇಳಿದ್ರು. ಶ್ರೇಣೀಕೃತ ಸಮಾಜ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಇದು ಹೀಗೆ ಇರಬೇಕು, ಬದಲಾವಣೆ ಬೇಕಾಗಿಲ್ಲ, ಸಮಾನತೆ ಬೇಕಾಗಿಲ್ಲ. ಸಂವಿಧಾನ ಸಮಾನತೆಯನ್ನು ಸಾರ್ತದೆ, ಎಲ್ಲರಿಗೆ ಸದಾ ಗೌರವವನ್ನು ಕೊಡ್ತದೆ, ಎಲ್ಲ ಧರ್ಮಗಳು ಸಮಾನ ಅವಕಾಶವನ್ನು ಕೊಟ್ಟಿದೆ. ಅದರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ನೋಡಿ ಸುಮ್ಮನೆ ಕೊಡ್ತದೆ, ಬಾಯಿ ಉಪಚಾರಕ್ಕೆ ಮಾತನಾಡ್ತಾರೆ ಅಂತ ಹೇಳಿದ್ರೆ ಸಹಿಸಲಿಕ್ಕೆ ಸಾಧ್ಯ ಆಗುದಿಲ್ಲ. ಆದ್ರಿಂದ ನಾವೆಲ್ಲರೂ ಯಾರು ಇವತ್ತು ಸಂವಿಧಾನ ಒಪ್ಕೊಂಡಿದ್ದೀವಿ, ಪ್ರಜಾಪ್ರಭುತ್ವವನ್ನು ಒಪ್ಕೊಂಡಿದ್ದೇವೆ, ಇವರೆಲ್ಲರಿಗೂ ಮಾಡಿದಂತ ಅವಮಾನ ಅಂತ ಹೇಳಿ ನಾವು ಭಾವಿಸಬೇಕಾಗ್ತದೆ. ಅದರಿಂದ ಅತಿ ಉಗ್ರವಾದ ಒಂದು ಪದಗಳಿಂದ ಖಂಡಿಸಿ ಅವರ ಮೇಲೆ ಕ್ರಮ ಹಾಕ್ಬೇಕು. ಮತ್ತೆ ಇನ್ನು ಯಾರು ಮಾಡಿದ್ರು ಕೂಡ ಅನಿಲ್ ಮಿಶ್ರಾ ಅಂತಕ್ಕಂಥದ್ದು ಕೂಡ ಬಹಳ ಕೆಟ್ಟದಾಗ ಅಂಬೇಡ್ಕರ್ ಕೊಳಕ, ಸಂವಿಧಾನನೇ ಬರ್ದಿಲ್ಲ, ಮನಸ ಇಚ್ಛೆ ಮಾತನಾಡಿದ್ದಾರೆ. ಇವ್ರನ್ನೆಲ್ಲ ಹೀಗೆ ಬಹಿರಂಗವಾಗಿ ಯಾರನ್ನ ಕೊಲ್ತಾ ಇದ್ದಾರೆ, ಇಂಥವ್ರು ಕೊಲೆ ಆಗ್ಬೇಕು, ಇವರು ದೇಶದ್ರೋಹಿಗಳು. ಆದ್ರಿಂದ ಇಂಥವ್ರ ಮೇಲೆ ಕ್ರಮ ಆಗ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿ ಸರ್ಕಾರ ಅಲ್ಲಿ ಕಣ್ಣು ಮುಚ್ಕೊಂಡು ಕೂರ್ತಕ್ಕಂಥದ್ದಲ್ಲ. ಅವ್ರು ಯಾವ್ದು ರಾಜ್ಯ ಸರ್ಕಾರ ಇದೆ ತಕ್ಷಣ ಅದಕ್ಕೆ ಆದೇಶ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು, ಒಳಗೆ ಹಾಕ್ಬೇಕು, ಅವರೆಲ್ಲ ವಕೀಲ ವೃತ್ತಿಯನ್ನ ಸಂಪೂರ್ಣ ವಜಾ ಮಾಡಬೇಕು ಅಂತಕ್ಕಂಥದ್ದನ್ನ ರಿಜಿಸ್ಟ್ರೇಷನ್ ಏನಾಗಿರುತ್ತೆ ಬಾರ್ ಅಸೋಸಿಯೇಷನ್ ಅಲ್ಲಿ ಅದನ್ನು ವಜಾ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇನೆ. ಮತ್ತೆ ಇದೆಲ್ಲ ಇಡೀ ಪ್ರಜ್ಞಾವಂತ ನಮ್ಮ ಜನ ಇದನ್ನ ಪ್ರತಿರೋಧ ಮಾಡಬೇಕು. ಇದು ಜಾತಿಯ ಪ್ರಶ್ನೆ ಅಲ್ವೇ ಅಲ್ಲ, ಇದು ಒಂದು ವ್ಯವಸ್ಥೆಯ ಆ ಏನು ಅಂತ ಹೇಳ್ತಾರಲ್ಲ, ಅದು ಅವಮಾನ ಮಾಡ್ತಕ್ಕಂಥದ್ದು ಮತ್ತೆ ಅದಕ್ಕೆ ಅಪಚಾರ ಮಾಡ್ತಕ್ಕಂಥ ಕೆಲಸ ಆಗಿದೆ. ಇದನ್ನ ನಾವೆಲ್ಲರೂ ಅತಿಬಿರುವಾಗಿ ಖಂಡಿಸೋಣ. ಇಲ್ಲಿ ಎಲ್ಲ ಪಕ್ಷಗಳು ಸೇರ್ಕೊಂಡಿದ್ವಿ, ಕೋಮುವಾದಿ ಪಕ್ಷಗಳನ್ನ ಬಿಟ್ಟು ಎಲ್ಲ ಪಕ್ಷಗಳು, ಎಲ್ಲ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ನಮ್ಮೆಲ್ಲ ಸಹೋದರರು ಕೂಡ ಬಂದಿದ್ದಾರೆ ಬಹಳ ಸಂಖ್ಯೆಯಲ್ಲಿ. ಬಹಳ ಖುಷಿ ಆಗ್ತದೆ. ನಾವೆಲ್ಲರೂ ಸೇರಿ ಇವತ್ತು ಸಂವಿಧಾನಕ್ಕೆ ಆ, ನಾವು ಅಪಚಾರ ಆಗಿರ್ತಕ್ಕಂಥವ್ರ ವಿರುದ್ಧ ಹೋರಾಟ ಮಾಡೋಣ. ಮತ್ತೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಹುಶಃ ಅವರು ಇಷ್ಟೊಂದು ಉತ್ತಮವಾದ ಸಂವಿಧಾನವನ್ನ ಬರ್ದಿದ್ದಾರೆ ಅಂತ ಹೇಳಿ ಪ್ರಪಂಚ ಇವತ್ತು ಹೇಳಿದೆ. ಬರೀ ನಮ್ಮ ದೇಶ ಅಂತಲ್ಲ, ಎಲ್ಲ ಇವತ್ತು ಅವರ ಹುಟ್ಟು ಹಬ್ಬವನ್ನ ವರ್ಲ್ಡ್ ನಾಲೆಜ್ ಡೇ ಅಂತ ಹೇಳಿ ಯು ಎನ್ ಒ ಹೇಳ್ತದೆ, ಯುನೈಟೆಡ್ ನೇಷನ್ಸ್. ಅಂತ ಒಬ್ಬ ಮಹಾನ್ ಉನ್ನತ ವ್ಯಕ್ತಿ ಆ ಬೆಟ್ಟದಷ್ಟು ಜ್ಞಾನವನ್ನು ಸಂಪಾದನೆ ಮಾಡಿ ಅವರ ಜ್ಞಾನವನ್ನೆಲ್ಲ ಸಂವಿಧಾನದಲ್ಲಿ ತುರುಕಿದ್ದಾರೆ. ಅಲ್ಲಿ ಯಾವೊಂದು ಸಣ್ಣ ಜಾತಿಗೂ ಕೂಡ ಅನ್ಯಾಯ ಆಗದಾಗಿ ನೋಡ್ಕೊಂಡಿದ್ದಾರೆ. ಅಂತ ಸಂವಿಧಾನದ ವ್ಯವಸ್ಥೆಯಲ್ಲಿ ಇಂತಹ ಕಿರಾತಕರಿದ್ದಾರೆ ಅಂತ ಹೇಳಿ ಸಹಿಸ್ಕೊಂಡಿರ್ಲಿಕ್ಕೆ ಆಗಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತೆಲ್ಲರೂ ಬಹಳ ಕಡಿಮೆ ಅವಧಿಯಲ್ಲಿ ಹೇಳಿದಂತ ಕಾರ್ಯಕ್ರಮಕ್ಕೆ ಅನಂತು ಮರಿಯಪ್ಪನವರು, ನಮ್ಮೆಲ್ಲ ಸ್ನೇಹಿತರು ಆ ಮಾಡಿದ ಒಂದು ಕರೆಗೆ ಎಲ್ಲರೂ ಬಂದು ಮಾತನಾಡಿದ್ದಾರೆ. ಜಯರಾಮ್ ಗೌಡರು ಬಂದಿದ್ದಾರೆ, ಮತ್ತೆ ನಮ್ಮ ಅಶ್ವಥ್ ಗೌಡರು ಬಂದಿದ್ದಾರೆ, ಶಂಕರ್ ಇದ್ದಾರೆ, ರಮೇಶ್ ಇದ್ದಾರೆ, ಲಕ್ಷ್ಮಣ್ ಗೌಡ್ರಿಗೆ ಬಂದು ಹೋದ್ರು. ಹಾಗೆ ನಮ್ಮ ಸಹೋದರ ಬಿ ಎಸ್ ಎಸ್ ನವರು ಬಂದಿದ್ದಾರೆ, ವಾರು, ಸುಬ್ರಹ್ಮಣ್ಯ, ಲೋಕೇಶ್, ನಮ್ಮೆಲ್ಲ ಗೆಳೆಯರು ಬಂದಿದ್ದೀರಿ. ಈ ಹೋರಾಟಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಮತ್ತು ಈ ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಣ ಅಂತ ಮಾತನ್ನು ಹೇಳಿ ಮತ್ತೊಮ್ಮೆ ಈ ಒಂದು ಘಟನೆಯನ್ನ ಖಂಡಿಸಿ ನನ್ನ ಮಾತಿಗೆ ವಿರಾಮ ಹಾಕ್ತೇನೆ. ನಮಸ್ಕಾರ.
ಶ್ರೀಯುತ ಬಿ ಬಿ ಲಿಂಗಯ್ಯ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಅಂಬೇಡ್ಕರ್ ವಾದ ದಲಿತ ಸಂಘರ್ಷ ಸಮಿತಿ ಆಶಾ ಅವರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಮಹಿಳೆಯರಿಗೆ ಒಂದು ಅವಕಾಶ ಕೊಡಬೇಕು.
ಬನ್ನಿ ಅಕ್ಕ. ಹಾ, ಜಯಕ್ಕಿಗೆ ಹೇಳಿದೆ, ಜಯಕ್ಕೆ ಏನೋ
ಯಾಕೆ ನಾವು
ಬನ್ನಿ ಮುಂದೆ
ಆತ್ಮೀಯ ಎಲ್ಲ ಭೀಮ ಬಂಧುಗಳಿಗೂ ಕೂಡ ಭೀಮ ವಂದನೆಗಳನ್ನ, ಕ್ರಾಂತಿಕಾರಿ ವಂದನೆಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಇವತ್ತೇನು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ
ಬನ್ನಿ, ಎಲ್ಲ
ಭೀಮ್ ಹಾಗೂ ರಾಜಕೀಯ ಪಕ್ಷಗಳ ಮುಖಂಡರು ಕೂಡ ಮುಖಂಡರುಗಳು ಕೂಡ ಬಂದಿದ್ದೀರಿ. ಎಲ್ರಿಗೂ ಕೂಡ ಕ್ರಾಂತಿಕಾರಿ ವಂದನೆಗಳು.
ಬಹುಶಃ ನಾವೆಲ್ಲರೂ ಕೂಡ ಇವತ್ತು ಯೋಚನೆ ಮಾಡಬಹುದು, ಬಿ ಆರ್ ಗವಾಯಿ ಅವರ ವಿರುದ್ಧ ಶೂ ಅನ್ನ ಎಸೆದ ಪ್ರಕರಣ ಏನಿದೆ, ನಮ್ಮ ಮೂಡಿಗೆರೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ಕೂಡ ಪ್ರಜ್ಞಾವಂತರು ಆಗಿದ್ರೆ ಇಷ್ಟು ದಿನಗಳ ಕಾಲ ಬೇಕಾಗ್ತಿರ್ಲಿಲ್ಲ ಅನ್ಕೊಳ್ತೀನಿ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆ ತಕ್ಷಣಕ್ಕೆ ಒಂದು ಸೋಷಿಯಲ್ ಇಶ್ಯೂ ಅನ್ನೋದು ಏನಾದ್ರು ಆಗ್ತಾ ಇದೆ ಅಂದಾಗ ತಕ್ಷಣಕ್ಕೆ ನಾವು ಸ್ಪಂದನೆ ಮಾಡೋ ರೀತಿಯಲ್ಲಿ ನಾವು ಎಚ್ಚೆತ್ತುಕೊಳ್ಳುವಾಗ ಮಾತ್ರ ಏನಾದ್ರೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಏನೋ ಒಂದು ಇಶ್ಯೂ ಆಗಿದೆ ಅಂದಾಗ ಅದನ್ನ ಅನೇಕ ದಿನಗಳ ಕಾಲ ನಾವು ಎಳ್ಕೊಂಡೋಗಿ ಯಾವಾಗ್ಲೂ ನಾವು ಮಾಡಿದಾಗ ಅದು ಸತ್ವ ಕಳ್ಕೊಳ್ಳುತ್ತೆ ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಯಾರ ಮನಸ್ಸಿಗೂ ಕೂಡ ನೋಯಿಸ್ಬೇಕು ಅನ್ನೋ ನನ್ನ ಉದ್ದೇಶ ಅಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಆ ಸಮಯಕ್ಕೆ ಸರಿಯಾಗಿ ನಾವು ಸಮಯ ಪ್ರಜ್ಞೆಯನ್ನ ಬೆಳೆಸ್ಕೊಂಡಾಗ ನಮ್ಮ ಎಲ್ಲ ದಲಿತ ಚಳುವಳಿ ಆಗಿರ್ಬೋದು, ಸಾಮಾಜಿಕ ಚಳುವಳಿ ಆಗಿರ್ಬೋದು, ಅಥವಾ ರಾಜಕೀಯ ಸಂಘಟನೆಗಳು ಏನು ಪಕ್ಷಗಳು ಬಂದಿದ್ದಾರೆ, ಎಲ್ಲರೂ ಕೂಡ ಕೈ ಜೋಡಿಸಿ ಆ ಮನುವಾದಿಗಳ ವಿರುದ್ಧ, ಕೋಮು ಕೋಮುವಾದಿಗಳ ವಿರುದ್ಧ, ಕೋಮುವಾದಿ ಪಕ್ಷಗಳ ವಿರುದ್ಧ ನಾವು ಕ್ರಾಂತಿಕಾರಿ ಹೋರಾಟವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಬಿ ಆರ್ ಗವಾಯಿ ಅವರು ಕ್ಷಮೆ ನೀಡಿದ್ರು, ನಾನು ಕ್ಷಮಿಸ್ತೇನೆ, ಆ ಶೂ ಎಸೆದಂತ ಪ್ರಕರಣ ಏನಿದೆ ಆತನನ್ನ ಕ್ಷಮಿಸಿದ್ರು. ಆದ್ರೆ ಭೀಮನ ಮಕ್ಕಳಾದ ನಾವು ಖಂಡಿತ ಅದನ್ನ ಕ್ಷಮಿಸಲ್ಲ. ಶೂ ಎಸೆದ ಪ್ರಕರಣ ಏನಿದೆ, ಶೂ ಎಸೆದವನನ್ನ ನಾವ್ ಎಂದಿಗೂ ಕ್ಷಮಿಸಲ್ಲ. ಯಾಕಂದ್ರೆ ಬಿ ಆರ್ ಗವಾಯಿ ಅವರು ಕ್ಷಮಿಸಬಹುದು, ಆದ್ರೆ ಭೀಮನ ಮಕ್ಕಳು ನಾವ್ ಯಾವತ್ತೂ ಅವ್ರನ್ನ ಕ್ಷಮಿಸಲ್ಲ. ಅದು ಬರೀ ಬಿ ಆರ್ ಗವಾಯಿ ಅವರ ವಿರುದ್ಧ ನಡೆದಂತ ಒಂದು ದಾಳಿ ಅಲ್ಲ, ನಮ್ಮ ಸಂವಿಧಾನದ ವಿರುದ್ಧವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ನಾವೇನಿದೀವಿ, ಬೌದ್ಧ ಜನ ಬೌದ್ಧರು ಅಂತ ನಾವೇನ್ ಹೇಳ್ಕೊಂತೀವಿ, ನಮ್ಮ ಒಂದು ವ್ಯಕ್ತಿತ್ವದ ಮೇಲೆ ನಡೆದಂತ ದಾಳಿ ಆಗಿದೆ ಅದು. ಇದು ಶತಮಾನಗಳ ನೋವು. ಅವ್ರು ಮೌನವನ್ನ ವಹಿಸ್ತಾರೆ. ಬಿ ಆರ್ ಗವಾಯಿ ಅವ್ರಿಗೆ ಒಂದು ಸೆಷನ್ ನಡೆಯೋ ಟೈಮಲ್ಲಿ ಅವ್ರು ಏನು ಕೋರ್ಟಲ್ಲಿ ಏನು ಒಂದು ಕಲಾಪ ನಡೀತಾ ಇರುತ್ತೆ, ಆ ಸಮಯದಲ್ಲಿ ಶೂ ಶೂ ಎಸೆದ ಪ್ರಕರಣ ಏನಾಗುತ್ತೆ, ಆ ಸಮಯದಲ್ಲಿ ಅವ್ರು ಹೇಳ್ತಾರೆ, ಗಾಂಭೀರ್ಯತೆ, ಬಹಳ ಗಾಂಭೀರ್ಯತೆಯಿಂದ ಅವರು ವರ್ತನೆಯನ್ನ ಇದ್ ಮಾಡ್ತಾರೆ. ಇಲ್ಲ, ಒಂದು ವೇಳೆ ನಾವೇನಾದ್ರೂ ಆ ಸ್ಥಳದಲ್ಲಿ ಇದ್ದಿದ್ರೆ ಆ ಶೂ ಎಸೆದ ಪ್ರಕರಣ ಏನಿತ್ತು, ಆತನನ್ನ ಏನ್ ಮಾಡ್ತಿದ್ವಿ ಅನ್ನೋದು ಅನಂತರದಲ್ಲಿ ಗೊತ್ತಾಗ್ತಾ ಇತ್ತು ನಮ್ಮ ಎದುರುಗಡೆ ಇದ್ದಿದ್ರೆ. ಬಟ್ ಆದ್ರೆ ಅಷ್ಟೇ ಗಾಂಭೀರ್ಯತೆಯಿಂದ ನಮ್ಮ ಬಿ ಆರ್ ಗವಾಯಿ ಸರ್ ಅವರು, ಸಿಜೆ ಸಿಜೆಐ ಅವರು ಏನಿದ್ದಾರೆ ಅಷ್ಟೇ ಗಾಂಭೀರ್ಯತೆಯಿಂದ ನಡ್ಕೊಳ್ತಾರೆ. ಅವರ ಗಾಂಭೀರ್ಯತೆ ಏನ್ ಸೂಚಿಸುತ್ತಪ್ಪ ಅಂದ್ರೆ, ನಮ್ಮ ಒಂದು ಶತಮಾನಗಳ ನೋವು, ನಮ್ಮ ದಲಿತರ ಶೋಷಿತ ದಮನಿತ ಏನು ಇದೀವಿ, ಈ ಸಮುದಾಯದ ಶತಮಾನಗಳ ನೋವನ್ನ ಸೂಚ ಸೂಚನೆಯನ್ನ ಕೊಡ್ತದೆ ಅವರ ಗಾಂಭೀರ್ಯತೆ. ಅಷ್ಟೇ ಸಮಾಧಾನಕರವಾಗಿ ಅವ್ರು ಯಾವುದೇ ಯಾವುದೇ ರೀತಿಯಾಗಿ ಕೂಡ ರಿಯಾಕ್ಷನ್ ಮಾಡಲ್ಲ. ನೀವ್ಯಾರು ಕೂಡ ಇದ್ಯಾವುದು ಕೂಡ ನನಗೆ ವೈಯಕ್ತಿಕವಾಗಿ ಏನು ಕೂಡ ದಾಳಿ ಆಗಲ್ಲ, ಇದು ನೀವು ಯೋಚನೆ ಮಾಡಬೇಡಿ, ಸೆಷನ್ ಏನಿದೆ ಮುಂದುವರಿಸಿ ಎಂಬುದಾಗಿ ಹೇಳಿಕೆಯನ್ನ ಕೊಡ್ತಾರೆ. ಖಂಡಿತ ಸಿಜೆ ಸಿಜೆ ಗವಾಯಿ ಅವರು ಏನಿದ್ದಾರೆ ಅವರ ಪರವಾಗಿ, ಸಂವಿಧಾನದ ಪರವಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದ ಪರವಾಗಿ ಸದಾಕಾಲ ನಾವು ಮೂಡಿಗೆರೆ ಜನತೆ ಇವತ್ತೇನ್ ಸೇರಿ ಬಂದಿದ್ದೀವಿ, ನಾವೆಲ್ಲರೂ ಕೂಡ ಇವತ್ತು ಸಂಜೆ ಒಟ್ಟಾಗಿ ಸೇರಿ ಒಂದು ಪಂಜಿನ ಮೆರವಣಿಗೆಯನ್ನು ಮಾಡುವುದರ ಮುಖಾಂತರವಾಗಿ ನಮ್ಮ ಸಿಜೆ ಗವಾಯಿ ವಿರುದ್ಧ ಶೂ ಎಸೆದ ಪ್ರಕರಣದಲ್ಲಿ ಏನು ಆ ವ್ಯಕ್ತಿ ರಾಕೇಶ್ ಇದ್ದಾರೆ, ಹಾಗೆ ಅದೇ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಂಡಂತ ಭಾಸ್ಕರ್ ರಾವ್ ಏನಿದ್ದಾರೆ, ಮತ್ತೆ ನಿನ್ನೆ ದಿನದಲ್ಲಿ ಮಿಶ್ರ ಅಂತಕ್ಕಂಥ ಮಿಶ್ರ ತಳಿಗೆ ಹುಟ್ಟವನು ಅಂತಾನೆ ಹೇಳ್ಬೋದು ನಾವು ಅವನಿಗೆ, ಮಿಶ್ರನಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿನೇ ಅಲ್ಲ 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 ಅಂತಕ್ಕಂಥ ರೀತಿಯಲ್ಲಿ ಅವ್ಯಾಚ ಶಬ್ದಗಳನ್ನ ಉಪಯೋಗಿಸಿ ಮಾತಾಡಿರ್ತಕ್ಕಂಥ ಆ ಮಿಶ್ರನಿಗೆ ಸೂಕ್ತ ಕಾನೂನು ಶಿಕ್ಷೆ ಆಗ್ಬೇಕು, ಕಾನೂನು ಕ್ರಮ ತಗೊ ತಗೊಳ್ಬೇಕು. ಇಲ್ಲವಾದ್ರೆ ಉಗ್ರವಾದ ಹೋರಾಟ ಇದು ಮುಂದುವರಿಯುತ್ತೆ. ಯಾವುದೇ ಕಾರಣಕ್ಕೂ ಭೀಮನ ಮಕ್ಕಳು ಸುಮ್ಮನೆ ಕೂರುವಂತವರಲ್ಲ. ಈ ಚಳುವಳಿ ಅಂತಕ್ಕಂಥದ್ದು ಪ್ರತಿಯೊಬ್ಬರ ರಕ್ತದಲ್ಲಿ ಹರಿತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು, ಅವರ ಆಶಯಗಳೇನಿತ್ತು, ಅವರ ಕನಸುಗಳೇನಿತ್ತು, ಅವರ ಕನಸನ್ನು ನನಸು ಮಾಡುವಲ್ಲಿ ನಾವೆಲ್ಲರೂ ನಮ್ಮ ಪ್ರಾಣವನ್ನು ಕೂಡ ಪಣ ಇಟ್ಟು ಓಡಾಡ ಹೋರಾಡ್ತೇವೆ ಎಂಬುದಾಗಿ ಸಂಜೆಯ ಒಂದು ಪಂಜಿನ ಮೆರವಣಿಗೆ ಇಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಿಮ್ಮ ಆತ್ಮೀಯರಿಗೂ ಕೂಡ ಹೇಳ್ಕೊಳ್ಳಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಜೆ ಒಂದು ಪಂಜಿನ ಮೆರವಣಿಗೆ ಮಾಡ್ಬೇಕಂತ ಇದೀವಿ. ಎಲ್ಲರೂ ಕೂಡ ಭಾಗವಹಿಸಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ, ಜೈ ಪ್ರಬುದ್ಧ.
ಆಶಾ ಅವರಿಗೆ ಧನ್ಯವಾದಗಳು. ನಮ್ಮ ನಮ್ಮ ಮುಖಂಡರಾದಂತಹ ಶ್ರೀಯುತ ಬಿ ಎಸ್ ಜಯರಾಮಗೌಡರು ಎರಡು ಮಾತಾಡ್ಬೇಕು ಅಂತೇಳಿ ಅವ್ರನ್ನ ವಿನಂತಿ ಮಾಡ್ತೀನಿ.
ಎಲ್ಲ ಪ್ರಗತಿಪರ ಸಂಘಟನೆಯ ಮುಖ್ಯಸ್ಥರೇ ಹಾಗೂ ದಲಿತ ಸಂಘಟನೆಯವರೇ, ಜೊತೆಗೆ ಬಂದಿರತಕ್ಕಂಥ ಮಾಜಿ ಮಂತ್ರಿಗಳು, ಆತ್ಮೀಯರಾದಂಥ ಜೆ ಬಿ ರಂಗಣ್ಣವರೇ, ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಅನಂತ್ ಅವರೇ, ಇಲ್ಲಿ ಎಲ್ಲ ಸೇರಿ ಆಗಮಿಸಿರ್ತಕ್ಕಂಥ ಎಲ್ಲ ನಾಯಕ ಮಿತ್ರರೇ, ಬಹುಶಃ ಇಡೀ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆನೆ ಒಂದು ಕಪ್ಪು ಚುಕ್ಕೆ ಬಂದಿ ಬಿದ್ದಿದೆ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತಕ್ಕೆ ಮಾತ್ರ ಸಂವಿಧಾನ ಬರಲಿಲ್ಲ, ಈ ಪ್ರಪಂಚಕ್ಕೆ ಸಂವಿಧಾನವನ್ನು ಬರೆದಿದ್ದಾರೆ. ಈ ಪ್ರಪಂಚ ಸಂವಿಧಾನವನ್ನು ಒಪ್ಕೊಂಡಿದೆ. ಒಪ್ಪಿ ಬಹುಶಃ ತಾವೆಲ್ಲ ಕಂಡಿರ್ಬೋದು, ಪ್ರಪಂಚದ ಯಾವುದೇ ರಾಷ್ಟ್ರಕ್ಕೆ ಹೋದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅಂದ್ರೆ ಆ ಸಂವಿಧಾನದ ಪ್ರತೀತಿ ಇಡೀ ಜನಾಂಗ ಅಲ್ಲ, ಇಡೀ ವಿಶ್ವ ನಂಬಿರ್ಬೇಕಾದ್ರೆ ಅದನ್ನ ಸಂವಿಧಾನವನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಇವತ್ತೇನು ಸುಪ್ರೀಂ ಕೋರ್ಟ್ ಮಾಡ್ತಾ ಇದೆ. ಆ ಸುಪ್ರೀಂ ಕೋರ್ಟ್ ಬಹುಶಃ ಇವತ್ತು ರಾಷ್ಟ್ರಪತಿ ಬಿಟ್ರೆ ನೆಕ್ಸ್ಟ್ ಸುಪ್ರೀಂ ಕೋರ್ಟೇ ಸುಪ್ರೀಂ. ಅಂತ ಸಂದರ್ಭದಲ್ಲಿ ನಾವು ಯಾವುದೇ ಒಂದು ಕೇಸಿಗೆ ಒಳಗಡೆ ಹೋಗ್ಬೇಕಾದ್ರೂ ನಮ್ಮನ್ನ ಆ ಕೇಸಿಗೆ ಸಂಬಂಧಪಟ್ಟವ್ರು ಮಾತ್ರ ಒಳಗಡೆ ಬಿಡ್ತಾರೆ, ಬರೀ ಲಾಯರ್ಗಳು ಮಾತ್ರ ಹೋಗೋದು ಒಳಗಡೆ. ಇಂಥ ಲಾಯರ್ಗಳಿಗೆ ಆ ಒಂದು ಅವ ಇವತ್ತು ಮನುಸ್ಮೃತಿ ಅಂತ ಹೇಳೋದ ಈ ರೀತಿ ಜೊತೆಗೆ ಜಾತಿವಾದ ಇವೆಲ್ಲವನ್ನು ತಲೆಯಲ್ಲಿ ತುಂಬಿಕೊಂಡು ಬಹುಶಃ ರಾಷ್ಟ್ರದಲ್ಲಿ ನಡ್ತಾ ಇರ್ತಕ್ಕಂಥ ಈ ಜಾತಿ ಸಂಘರ್ಷ ಇದೆಯಲ್ಲ, ಅದೇ ಮೇನ್ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತೇನು ಹಿಂದೂವಾದದ ಹಿಂದುತ್ವದ ಒಂದು ಆ ಮೂಗು ಬಹುಶಃ ಆ ಮನಸ್ಸಿನ ತಲೆಯಲ್ಲಿ ಹೊಕ್ಕಿದೆ ಅಂತ ಕಾಣುತ್ತೆ. ಅದರಿಂದ ಈ ಕೆಲಸ ಮಾಡಿದ್ದಾರೆ. ಅವ್ರನ್ನೆಲ್ಲ ಕೂಡಲೇ ರಾಷ್ಟ್ರಪತಿಯವರೇ ಮಧ್ಯಪ್ರವೇಶ ಮಾಡಿ ಆ ಮನುಷ್ಯನಿಗೆ ಶಿಕ್ಷೆ ಕೊಡೋದಲ್ಲದೆ ಕೋರ್ಟ್ ಆವರಣದಿಂದ ಹೊರಗಾಕ್ಬೇಕಾಗತ್ತೆ. ಶಾಶ್ವತವಾಗಿ ಹೊರಗಾಕಿ ದೇಶಕ್ಕೆ, ಪ್ರಪಂಚಕ್ಕೆ ಒಂದು ಸಂದೇಶವನ್ನು ಕೊಡಬೇಕಾಗ್ತದೆ. ಇಲ್ಲದೇ ಇದ್ರೆ ಸಂವಿಧಾನದಲ್ಲಿ ನಾವೇನು ನಂಬಿದ್ದೀವಿ, ನ್ಯಾಯಾಂಗ, ಕಾರ್ಯಾಂಗ, ರಾಜ್ಯಾಂಗ, ಹಾಗೆ ಪತ್ರಿಕಾ ರಂಗ, ಇದರ ನಂಬಿಕೆ ಕಳ್ಕೋಬೇಕಾಗ್ತದೆ. ಆ ನಂಬಿಕೆ ಹೋಗ್ತದೆ. ತಕ್ಷಣದಲ್ಲಿ ಅದು ಆಗಬೇಕು. ಅದನ್ನ ಕೇಂದ್ರ ಸರ್ಕಾರನೂ ಮಧ್ಯಪ್ರವೇಶ ಮಾಡಬೇಕು, ಮತ್ತೆ ರಾಷ್ಟ್ರದ ರಾಷ್ಟ್ರಪತಿಯವರು ಮಧ್ಯಪ್ರವೇಶ ಮಾಡಿ ಕೂಡಲೇ ಅವ್ರ ಮೇಲೆ ಶಿಕ್ಷೆ ಆಗಬೇಕು ಅಂತೇಳಿ ಸಂದೇಶವನ್ನು ಕೊಡೋದ್ರ ಜೊತೆಗೆ ನಾವೆಲ್ಲ ಏನು ಇವತ್ತು ಸೇರಿ ಇದನ್ನು ಮಾಡಿದೀವಿ. ಈ ಇವತ್ತಿನ ಈ ಕೂಗನ್ನ ರಾಷ್ಟ್ರಪತಿಯವರಿಗೂ ಮುಟ್ಟಿಸುವಂತ ಕೆಲಸವನ್ನ ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗೆ ಒಂದು ಪತ್ರವನ್ನು ಬರಿಬೇಕಾಗ್ತದೆ. ಹಾಗೆ ಕೇಂದ್ರ ಕೇಂದ್ರದ ಪ್ರಧಾನಮಂತ್ರಿಗಳಿಗೂ ಬರಿಬೇಕಾಗ್ತದೆ. ರಾಜ್ಯದ ನಮ್ಮ ಸಿದ್ದರಾಮಯ್ಯನವರಿಗೂ ಸಹಿತ ಪತ್ರವನ್ನು ಬರೆದು ಇಡೀ ದೇಶದಲ್ಲಿ ಇವತ್ತು ನಮಗೆ ಉದಾಹರಣೆಗೆ ದಯವಿಟ್ಟು ನಾವೆಲ್ಲ ಗಮನಿಸಬೇಕು. ಏನೋ ಓ ಅಣ್ಣ, ಏನಾದ್ರೂ ಬೇರೆ ಜಾತಿಯವರು ಯಾರಾದ್ರೂ ಮಾಡಿದ್ರೆ ಬಹುಶಃ ದೇಶದಲ್ಲಿ ಇವತ್ತು ಬೆಂಕಿ ಹಚ್ತಾ ಇತ್ತು ಬಿಜೆಪಿ. ಇಡೀ ದೇಶನೇ ಒಂದ್ ರೀತಿ ಬೆಂಕಿ ಒಳಗೆ ಸುಡುವಂತ ಕೆಲಸವನ್ನು ಮಾಡ್ತಾ ಇದ್ರು. ಇವತ್ತು ಒಬ್ಬ ಮನುಸ್ಮೃತಿ ತಲೆಯಲ್ಲಿರೋನು ಮಾಡಿದಾನ ಅಂದ್ರೆ ಅದು ಪೂರ್ಣ ಪ್ರಮಾಣದಲ್ಲಿ ಸರ್ಕಾರನೇ ಅದಕ್ಕೆ ಬೆಂಬಲವಾಗಿ ನಿಂತಿದೆ.
ಆಯೋಜಿತ
ಆಯೋಜಿತ ಕಾರ್ಯಕ್ರಮ ಅಂತ ನಾವು ಹೇಳಬೇಕಾಗ್ತದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಇಂಥ ಘಟನೆ ನಡೆಯ ನಡೆಯಲಿದ್ದ ಹಾಗೆ ನೋಡ್ಕೋಬೇಕಾಗತ್ತೆ. ಇಲ್ಲದೇ ಇದ್ರೆ ನಮ್ಮ ನ್ಯಾಯಾಂಗದ ಗೌರವವನ್ನ ನಾವು ಕಳ್ಕೋಬೇಕ ಕಳ್ಕೊಂಡಂಗಾಗುತ್ತೆ.
ಆನ್ ಮಾಡ್ಕೊಂಡು.
ನಾವು ಯಾವುದೇ ಒಂದು ಸಂದರ್ಭದಲ್ಲಿ ತಾವೆಲ್ಲ ಗಮನಿಸಿರ್ಬೋದು, ಯಾವುದೇ ಒಂದು ಕೋರ್ಟು ವ್ಯಾಜ್ಯದಲ್ಲಿ ಯಾವ್ದಾರ ಕೇಸ್ಗಳಿದ್ರೆ ಅಲ್ಲಿ ಒಂದು ಪಂಚಾಯತಿ ಕೂತಿದ್ರೆ ಕೇಳ್ತಾರೆ, ಕೋರ್ಟಿಗೆ ಗೀಟಿಗೆ ಏನಾರ ಹೋಗ್ದೇನಪ್ಪ, ಓ ಬೇಡ ಬೇಡ, ಕೋರ್ಟಿಗೆ ಹೋಗಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಈ ಈ ಪಂಚಾಯತಿ ನಾವು ಮಾಡಲ್ಲ ಅಂತಾರೆ. ಆ ಥರದ ವ್ಯವಸ್ಥೆಯನ್ನ ಬಹುಶಃ ಸಂವಿಧಾನದಲ್ಲಿ ಡಾಕ್ಟರ್ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ. ಎಲ್ಲ ವರ್ಗದ ಜನರಿಗೂ ಇವತ್ತು ಏನಾದರೂ ಸಹಬಾಳ್ವೆ, ಶಾಂತಿ, ಸೌಹಾರ್ದತೆ ಈ ದೇಶದಲ್ಲಿ ನಡೀತಾ ಇದ್ರೆ ಅದಕ್ಕೆ ಮುಖ್ಯ ಕಾರಣರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದರಿಂದ ಅವರು ಸಂವಿಧಾನಕ್ಕೆ ಅಪಮಾನ ಆಗಿರೋದ್ರು ಬಹುಶಃ ಬರೀ ಸುಪ್ರೀಂ ಕೋರ್ಟಿಗೆ ಒಂದೇ ಅಲ್ಲ, ಸಂವಿಧಾನಕ್ಕೂ ಸಹಿತ ಅಪಮಾನ ಆಗಿದೆ. ಇದನ್ನು ನಾವ್ಯಾರು ಸಹಿಸೋದಿಲ್ಲ, ತೀವ್ರವಾಗಿ ಖಂಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದನ್ನ ರಾಷ್ಟ್ರಪತಿಯವರಿಗೆ ಮುಟ್ಟಿಸುವಂತ ಕೆಲಸವನ್ನ ನಮ್ಮ ಸಂಘಟನೆಯವರೆಲ್ಲ ಸೇರಿ ಒಂದು ಪತ್ರದ ಮುಖಾಂತರ ಕಳಿಸಿಕೊಡ್ಬೇಕಂತ ಹೇಳ್ತಾ ನಾವು ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮ ತಕ್ಷಣದಲ್ಲಾಗಿದೆ. ಈಗ ಈಗಲೂ ನನಗೆ ಸುಮಾರು ಮೋಟಮ್ನವರು ಫೋನ್ ಮಾಡಿದ್ರು, ಮೊದಲೇ ಹೇಳಿದ್ರೆ ನಾನು ಬರ್ತಾ ಇದ್ದೆ ಅಂತ. ಅವ್ರಿಗೆ ಈಗ ಗೊತ್ತಾಗಿದೆ. ಹಾಗೆ ಡ್ರೈವರ್ ಕಳಿಸಿ ಈಗ ಹೇಳಿದ್ದಾರೆ, ಎಲ್ಲ ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ದಾರೆ. ಬಹುಶಃ ನಾವೇನಾದ್ರೂ ನಿನ್ನೆ ಮೊನ್ನೆ ಒಂದು ಪೂರ್ವಭಾವಿ ಸಭೆ ಮಾಡಿದ್ರೆ ಇಲ್ಲಿ ನೂರಾರು ಜನ ಸೇರೋರು, ಸೇರಿ ಇದಕ್ಕೆ ಪ್ರತಿಭಟನೆ ಮಾಡೋರು. ಬಹಳ ಜನ ಮನೇಲಿದ್ದವರಿಗೂ ಸಹಿತ ಬೇಜಾರಾಗಿದೆ. ಬಹಳ ಹಳ್ಳಿ ಹಳ್ಳಿಯಲ್ಲಿ ಚರ್ಚೆ ಮಾಡ್ತಿದ್ದಾರೆ ಈ ವಿಚಾರನ. ನಾವು ಮುಂದಿನ ದಿನಗಳಲ್ಲಿ ಬಹುಶಃ ಮುಂದೆ ಬರ್ತಕ್ಕಂಥ ಯಾವುದೇ ಚುನಾವಣೆಗಳಿರ್ಬೋದು, ಇದನ್ನೇ ಒಂದು ನಾವೊಂದು ಸಬ್ಜೆಕ್ಟ್ ಆಗಿ ಇಟ್ಕೋಬೇಕಾಗ್ತದೆ. ಇಲ್ಲದೇ ಇದ್ರೆ ನಮ್ಮ ನಾವೇನು ರಾಜಕಾರಣದಲ್ಲಿ ರಾಜಕಾರಣ ಮಾಡ್ತಾ ಇದೀವಿ ಇರ್ತಕ್ಕಂಥ ಮುಂದೆ ಇರ್ತಕ್ಕಂಥ ವ್ಯಕ್ತಿಗಳನ್ನ ಸಮಾಜ ನಂಬೋದಿಲ್ಲ. ನಾವು ಯಾಕೆಂದ್ರೆ ಒಂದು ಸಂವಿಧಾನಕ್ಕೆ ಅಪಮಾನ ಮಾಡಿದವನ್ನ ನಾವೇನು ಶಿಕ್ಷೆಗೆ ಗುರಿಪಡಿಸಲಿಲ್ಲ ಅಂತ ಹೇಳಿ ಇವತ್ತು ಚರ್ಚೆ ಮಾಡ್ತಾ ಇದೆ, ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಾ ಇದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡ್ತಾ ಇದೆ, ದಿನನಿತ್ಯ ಬರ್ತಾ ಇದೆ. ಅದರಿಂದ ಇಂಥ ಸಭೆಗಳು ಇನ್ನು ನೂರಾರು ನಡಿಬೇಕು. ಬಹುಶಃ ಸ ಬೆಳಗ್ಗೆ ಸಾಯಂಕಾಲ ಒಂದು ಈ ಕಾರ್ಯಕ್ರಮವನ್ನು ನಮ್ಮ ಶಿಲ್ಪ ಅವರು ಹೇಳಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಬೇಕಾಗತ್ತೆ. ನಾವು ಸಾಧ್ಯವಾದರೆ ಬರ್ತೀವಿ ಅಂತ ಹೇಳ್ತಾ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಬಹುಶಃ ಇಲ್ಲಿರ್ತಕ್ಕಂಥರೆಲ್ಲ ನೂರಾರು ಜನ ಅವರು ಹಿಂಬಾಲಕರಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲರೂ ದಕ್ಷತೆ ಇರುವಂಥವ್ರು, ಆಮೇಲೆ ಶಕ್ತಿ ಇರೋಂಥವ್ರು, ಜನರನ್ನು ಸೇರಿಸಂಥ ಶಕ್ತಿ ಇರೋಂಥವ್ರು. ಅವರ ಸಮಯದ ಅಭಾವದಿಂದ ಸಂಖ್ಯೆ ಕಮ್ಮಿ ಆಗಿದೆ ಅಂತ ಹೇಳೋದು ಹೇಳ್ಬೇಕಷ್ಟು ಬಿಟ್ಟರೆ ಮುಂದೆ ಇದು ಉದ್ದೇಶ, ನಾವು ಮಾಡ್ತಿರೋ ಉದ್ದೇಶ ಇಡೀ ರಾಷ್ಟ್ರಕ್ಕೆ ಮತ್ತೆ ರಾಜ್ಯಕ್ಕೆ ಒಂದು ಸಂದೇಶ ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಯೋಜಕರಿಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
ಶ್ರೀಯುತ ಬಿ ಎಸ್ ಜಯರಾಮ್ಗೌಡರಿಗೆ ಧನ್ಯವಾದಗಳು. ಈಗ ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿಗಳಾದಂತಹ ಶ್ರೀ ರಮೇಶ್ ಕೆಳಗೂರ್ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತೇಳಿ ಅವ್ರು ವಿನಂತಿ ಮಾಡ್ತಾರೆ.
ಆತ್ಮೀಯ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಎಲ್ಲ ನಾಯಕರೇ, ಮೂಡಿಗೆರೆಯ ಎಲ್ಲ ನಮ್ಮ ಸಾರ್ವಜನಿಕ ಬಂಧುಗಳೇ, ಬಹುಶಃ ಇವತ್ತು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಏನಿದ್ರು ಗವಾಯಿ ಅವ್ರ ಮೇಲೆ ಚಪ್ಪಲಿ ಎಸ್ತಿರ್ತಕ್ಕಂಥ ಈ ಪ್ರಕರಣ ಈ ದೇಶದ ಸಂವಿಧಾನದ ಮೇಲೆ ಮಾಡಿರ್ತಕ್ಕಂಥ ದಾಳಿ ಮತ್ತು ದೌರ್ಜನ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಇದು ಪೂರ್ವಯೋಜಿತ ಕೃತ್ಯ. ಬಂಧುಗಳೇ, ನಾವು ಇವತ್ತು ಅರ್ಥ ಮಾಡ್ಕೋಬೇಕು. ಈ ದೇಶದ ಸಂವಿಧಾನದ ವ್ಯವಸ್ಥೆಯನ್ನ ಒಪ್ಪದ ಇವತ್ತು ಧರ್ಮಾಂಧ ಮತಾಂಧ ಶಕ್ತಿಗಳು ಈ ದೇಶದ ಮೇಲೆ ಈ ರೀತಿಯ ಪ್ರಯೋಗಗಳನ್ನ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಇವತ್ತು ಈ ಒಂದು ಕೃತ್ಯ ಪೂರ್ವಯೋಜಿತ ಕೃತ್ಯ ಅಂತ ನಾವಾದ್ರೂ ಭಾವಿಸ್ಬೇಕು. ಯಾಕೆಂದ್ರೆ ಇವತ್ತು ಒಂದ್ ಕಡೆ ಅವತ್ತು ಈ ಸಂವಿಧಾನವನ್ನ ವಿರೋಧ ಮಾಡಿ ಈ ದೇಶದಲ್ಲಿ ಏನು ಇವತ್ತು ಸನಾತನ ಸಂಸ್ಕೃತಿ ಸನಾತನ ಸಂಸ್ಕೃತಿ ಅಂತ ಏನ್ ಹೇಳ್ತಾ ಬರ್ತಾ ಇದ್ದಾರೆ, ಆ ಸಂಸ್ಕೃತಿಯ ಸಾರವನ್ನ ಈ ದೇಶದ ಮೇಲೆ ಏರ್ಬೇಕಂತ ಹೇಳಿ ಅವತ್ತೇನ್ ಪ್ರಯತ್ನ ಪಟ್ರು, ಅದೇ ಶಕ್ತಿಗಳು ಇವತ್ತು ಈ ದೇಶದ ಕಾನೂನಿನ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ, ಹಲ್ಲೆಯನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಮನಗಾಣ್ಬೇಕು. ಯಾಕೆ ಮಾಡ್ತಿದ್ದಾರೆ ಇವತ್ತು ಈ ದೇಶದ ನೆಲದಲ್ಲಿ? ಇವತ್ತು ಆರ್ ಎಸ್ ಎಸ್ ಗೆ ನೂರು ವರ್ಷ ಆಗ್ತಾ ಇದೆ. ಇವತ್ತು ಆರ್ ಎಸ್ ಎಸ್ ತನ್ನ ಪೂರ್ವಯೋಜಿತ ಕೃತ್ಯವನ್ನ ಇಂಥ ವ್ಯಕ್ತಿಗಳ ಮುಖಾಂತರ ಇವತ್ತು ಮಾಡಿ ಈ ದೇಶದ ಮೇಲೆ ನಾವು ಯಾವ ರೀತಿಯ ಅಧಿಕಾರವನ್ನ ಮಾಡಬೇಕು ಅಂತಕ್ಕಂಥ ಪ್ರಯೋಗವನ್ನ ಮಾಡ್ತಾ ಇದೆ ಇವತ್ತು. ಈ ಗಂಭೀರ ವಿಚಾರವನ್ನ ನಾವು ಇವತ್ತು ಈ ನೆಲದ ವಿಚಾರವಂತರು, ಪ್ರಗತಿಪರರು ಆಗಿರ್ತಕ್ಕಂಥ ನಾವು ಈ ನೆಲದ ಮೇಲೆ, ಈ ಭಾರತೀಯ ಸಂಸ್ಕೃತಿಯ ಮೇಲೆ ಆಗ್ತಕ್ಕಂಥ ಹಲ್ಲೆಯನ್ನ ನಾವು ಪರಿಗಣನೆ ತಗೋಬೇಕು. ಯಾಕಂದ್ರೆ ಇವತ್ತು ನೋಡಿ, ಇವತ್ತು ಸನಾತನ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಯಾವ ಸಂಸ್ಕೃತಿ ಅಂತ ನಾವು ಕೇಳಬೇಕಾಗಿದೆ. ಇವತ್ತು ಸನಾತನ ಸನಾತನ ಸಂಸ್ಕೃತಿಯಲ್ಲಿ ಏನ್ ಹೇಳ್ತಾ ಇದ್ದಾರೆ ಇವತ್ತು? ಈ ನೆಲ ವರ್ಗ ಸಂಸ್ಕೃತಿಯ ಆಧಾರದ ಮೇಲೆ ಅವರು ಹೇಳ್ತಕ್ಕಂಥ ಸನಾತನ ಸಂಸ್ಕೃತಿ ಇವತ್ತು ಈ ದೇಶದ ನೆಲದಲ್ಲಿ ಸಂವಿಧಾನ ಬರಕ್ಕಿಂತ ಮುಂಚೆ ಏನಿತ್ತು ಇವತ್ತು ವರ್ಗ ಸಂಸ್ಕೃತಿ ಇತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅದೇ ಸಂಸ್ಕೃತಿ, ಅದೇ ಕಾನೂನು ಈ ನೆಲದಲ್ಲಿ, ಈ ದೇಶದಲ್ಲಿ ಜಾರಿ ಆಗ್ಬೇಕು ಅಂತಕ್ಕಂಥ ಏನು ಇವತ್ತು ಕೆಲವು ಮತಾಂಧ ಶಕ್ತಿಗಳು ಬಯಸ್ತಾ ಇದ್ದಾರೆ, ಅದನ್ನೇ ಇವತ್ತು ಹೇಳ್ತಾ ಇದ್ದಾರೆ. ನಮಗೆ ಸಂವಿಧಾನ ಬೇಡ, ಸಂವಿಧಾನ ಬೇಡ ನಮಗೆ ಅಂತ ಹೇಳ್ತಕ್ಕಂಥ ಈ ಶಕ್ತಿಗಳು ಇವತ್ತು ನಮ್ಗೆ ಸನಾತನ ಸಂಸ್ಕೃತಿ ಬೇಕು ಅಂತಕ್ಕಂಥ ಹೇಳ್ತಾ ಇದ್ದಾರೆ. ಇವತ್ತು ಸನಾತನ ಸಂಸ್ಕೃತಿಯ ಮೂಲವನ್ನ ನಾವು ಪರಿಗಣನೆ ಬೇಕು. ಅಲ್ಲಿರ್ತಕ್ಕಂಥ ಇವತ್ತು ಏನು ಇವತ್ತು ದ್ರಾವಿಡರು ಆಗಿರ್ಬೋದು, ದಲಿತರು ಆಗಿರ್ಬೋದು, ವೈಶ್ಯರು ಆಗಿರ್ಬೋದು, ಶೂದ್ರರು ಆಗಿರ್ಬೋದು, ಇವತ್ತು ಎಲ್ಲಿದ್ರು ಆ ವ್ಯವಸ್ಥೆ ಇವತ್ತು ನಮಗೆ ಬೇಕು ಅಂತಕ್ಕಂಥ ಶಕ್ತಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ನೆಲಕ್ಕೆ ಸ್ವಾತಂತ್ರ್ಯ ಬಂದಾಗ ಇದು ಯಾವುದು ಕೂಡ ಇರಬಾರ್ದು, ಎಲ್ರು ಕೂಡ ಸಮಾನರು, ಎಲ್ರು ಕೂಡ ಸಹೋದರತೆಯಿಂದ ಇರ್ಬೇಕು, ಎಲ್ಲರ ಮಧ್ಯೆ ಇವತ್ತು ಭ್ರಾತೃತ್ವ ಇರ್ಬೇಕಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇಟ್ಕೊಂಡು ಈ ಪ್ರಪಂಚದಾದ್ಯಂತ ಇರ್ತಕ್ಕಂಥ ಈ ಪ್ರಜಾಪ್ರಭುತ್ವವನ್ನ, ಅಲ್ಲಿರ್ತಕ್ಕಂಥ ಕಾನೂನುಗಳನ್ನ ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಕೂಡ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟು ಸಂವಿಧಾನ ಅಂತ ಏನು ರಚನೆ ಮಾಡಿದ್ರು, ಆ ಸಂವಿಧಾನ ಇವತ್ತು ಬಹಳ ಯಶಸ್ವಿಯಾಗಿ ಇಡೀ ಜಗತ್ತಿನಲ್ಲಿ ಭಾರತ ಮುಂಚೂಣಿಯಲ್ಲಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಡಿಯಲ್ಲಿ. ಇವತ್ತು ಪ್ರಭುತ್ವವನ್ನು ತೊರೆದು ಪ್ರಜಾಪ್ರಭುತ್ವ ಜಾರಿಯಾಗ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಏನು ಸಂವಿಧಾನ ಇದೆ, ಆ ಸಂವಿಧಾನ ಇವತ್ತು ಮೂಲ ಕಾರಣ. ಇದನ್ನ ಇವತ್ತು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಇದನ್ನ ಇವತ್ತು ಈ ನೆಲದ ಕಾನೂನಿನ ಚೌಕಟ್ಟಿನಲ್ಲಿ ಅಧಿಕಾರಕ್ಕೆ ಬಂದಂತ ಎಲ್ಲ ಸರ್ಕಾರಗಳು ಬಹಳ ಇದೇ ಸಂವಿಧಾನವನ್ನ ಮುಂದಿಟ್ಟು ಅಧಿಕಾರವನ್ನ ಮಾಡ್ತಾ ಇದ್ದಾರೆ ಇವತ್ತು. ಆದ್ರೆ ಇವತ್ತು ಇತ್ತೀಚೆಗೆ ಬಂದಿರತಕ್ಕಂಥ ಬಿಜೆಪಿ ನೇತೃತ್ವದ ಸರ್ಕಾರಕ್ಕೆ ಇವತ್ತು ಮಾರ್ಗದರ್ಶನ ಮಾಡ್ತಕ್ಕಂಥ ಆರ್ ಎಸ್ ಎಸ್ ಏನಿದೆ ಇವತ್ತು, ಆ ಆರ್ ಎಸ್ ಎಸ್ ನ ಮೂಲ ಆಶಯಕ್ಕೆ ನಮ್ಮ ದೇಶದ ಸಂವಿಧಾನ ಕೊಡಲಿ ಪೆಟ್ಟು ಕೊಡ್ತಾ ಇದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಸಂವಿಧಾನದ ಮೇಲೆ ಹಲ್ಲೆ ಪ್ರಕರಣವನ್ನ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿರೋಧವನ್ನ ನಾವು ಮೂಡಿಗೆರೆಯಲ್ಲಿ ಕೊಡ್ತಾ ಇದ್ದೀವಿ. ಬಹಳ ಸಂತೋಷ. ಮುಂದೆ ಈ ರೀತಿಯ ಪೂರ್ವಯೋಜಿತ ಪ್ರಯೋಗಗಳನ್ನ ಏನಾದ್ರೂ ಆಡ್ತಕ್ಕಂಥ ಸರ್ಕಾರಗಳು ಮಾಡಿದ್ರೆ ನಾವು ನಮ್ಮ ಪಕ್ಕದ ದೇಶಗಳನ್ನ ನೆನಪಿಸಬೇಕಾಗುತ್ತೆ. ಇವತ್ತು ನೇಪಾಳ ಆಗಿರ್ಬೋದು, ಇವತ್ತು ಬಾಂಗ್ಲಾ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಯಾವ ರೀತಿ ಈ ರೀತಿಯ ಪ್ರಭುತ್ವ ವ್ಯವಸ್ಥೆಯ ಚಿಂತನೆಗಳನ್ನ ಇಟ್ಕೊಂಡು ಅಧಿಕಾರ ಮಾಡಿರ್ತಕ್ಕಂಥ ದೇಶಗಳು ಯಾವ ರೀತಿ ಆಯ್ತು, ಜನಾಕ್ರೋಶಕ್ಕೆ ಯಾವ ರೀತಿ ಮಣಿಬೇಕು ಅಂತಕ್ಕಂಥ ಉದಾಹರಣೆ ನಮ್ಮ ಕಣ್ಣ ಮುಂದಿದೆ ಇವತ್ತು. ಹಾಗಾಗಿ ಎಲ್ಲಾದ್ರೂ ಇನ್ನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಒಪ್ಪದೇ ಇರ್ತಕ್ಕಂತ ಈ ಮತಾಂಧ ಶಕ್ತಿಗಳು ಈ ರೀತಿಯ ಪ್ರಯೋಗವನ್ನ ಮಾಡಿದ್ರೆ ನಾವು ಕೂಡ ಜನಾಕ್ರೋಶದ ಎಚ್ಚರಿಕೆಯನ್ನ ಈ ಪ್ರತಿರೋಧದ ಮೂಲಕ ಸ್ಪಷ್ಟವಾದ ಸಂದೇಶವನ್ನ ಸಾರ್ತಾ ಇದೀವಿ ಅಂತಕ್ಕಂತ ಮಾತನ್ನ ಹೇಳ್ತಾ ತನ್ನ ಮಾತಾಡಿಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ ತನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಸಂವಿಧಾನ, ಜೈ ಭಾರತ್.
ಶ್ರೀಯುತ ರಮೇಶ್ ಕೆಳಗೂರು ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮ ಮುಕ್ತಾಯಗೊಳ್ಳುವಂತೆ ನಮ್ಮ.